Welcome to Mourya online academy. ನಾನು Chanmallu Halagudi. So K A S online ತರಬೇತಿಯನ್ನು ಪಡೆದುಕೊಳ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮಾರ್ಚ್ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಸಂಬಂಧಪಟ್ಟಂತೆ ಕರೆಂಟ್ ಅಫೇರ್ಸ್ಗೆ ರಿಲೇಟೆಡ್ ಆಗಿರ್ತಕ್ಕಂಥ ಪಾರ್ಟ್ ಒನ್ ಮತ್ತು ಪಾರ್ಟ್ ಟೂ ವಿಡಿಯೋಗಳನ್ನ ಈಗಾಗಲೇ ನಾನು ಅಪ್ಲೋಡ್ ಮಾಡಿದ್ದೇನೆ. ಸೊ ಇವತ್ತು ಮಾರ್ಚ್ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಸಂಬಂಧಪಟ್ಟಂತೆ ಪಾರ್ಟ್ ತ್ರೀ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಸೊ ಒಂದೊಂದಾಗಿ ಪ್ರಶ್ನೆಗಳನ್ನ ಇವನ್ನ ನೋಡ್ತಾ ಹೋಗೋಣ. ಸೊ ಆ ಪ್ರಶ್ನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಉತ್ತರಗಳನ್ನ ಮತ್ತು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪರಿಹಾರಗಳನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ನೀಡ್ತಾ ಇದ್ದೇನೆ. ಸೊ ಮೊದಲನೇ ಪ್ರಶ್ನೆಯನ್ನ ನೋಡೋಣ. ಶಸ್ತ್ರಾಸ್ತ್ರಗಳ ಆಮದಿಗೆ ಸಂಬಂಧಪಟ್ಟಂತೆ ಈ ಕೆಳಗಿನವುಗಳಲ್ಲಿ ಸರಿಯಾದ ಹೇಳಿಕೆಗಳನ್ನು ಆಯ್ಕೆ ಮಾಡಿ ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಇಲ್ಲಿ ನಾನು ಎರಡು ಹೇಳಿಕೆಗಳನ್ನ ಕೊಟ್ಟಿದ್ದೇನೆ. ಶಸ್ತ್ರಾಸ್ತ್ರ ಆಮದಿನಲ್ಲಿ ಜಾಗತಿಕವಾಗಿ ಸೌದಿ ಅರೇಬಿಯಾ ಮೊದಲ ಸ್ಥಾನದಲ್ಲಿದ್ದರೆ ಭಾರತ ದೇಶವು ಎರಡನೇ ಸ್ಥಾನದಲ್ಲಿದೆ ಅಂತಕ್ಕಂಥ ಹೇಳಿಕೆಯನ್ನ ಕೊಟ್ಟಿದ್ದೇನೆ. ಸೊ ಇದು ಸರಿಯಾಗಿದೆ. ಯಾಕಂತಂದ್ರೆ ಶಸ್ತ್ರಾಸ್ತ್ರ ಆಮದಿನಲ್ಲಿ ಸೌದಿ ಅರೇಬಿಯಾ ದೇಶ ಮೊದಲ ಸ್ಥಾನವನ್ನು ಹೊಂದಿದೆ, ಆಮೇಲೆ ಭಾರತ ದೇಶ ಎರಡನೇ ಸ್ಥಾನವನ್ನು ಹೊಂದಿದೆ. ಸೊ ಇದನ್ನ ಯಾರ ಪ್ರಕಟಿಸಿದ್ರು ಅಂತಕ್ಕಂಥ ವಿಷಯವನ್ನು ನಾನು ಇಲ್ಲಿ ಎರಡನೇ ಹೇಳಿಕೆಯಲ್ಲಿ ಕೊಟ್ಟಿದ್ದೇನೆ. Stockholm International Peace Research Institute ಈ ವಿಷಯವನ್ನ ಪ್ರಕಟಿಸಿದೆ ಅಂತಕ್ಕಂಥ ಹೇಳಿಕೆಯನ್ನ ಇಲ್ಲಿ ಎರಡನೇ ಹೇಳಿಕೆಯಲ್ಲ ಕೊಟ್ಟಿದ್ದೇನೆ. ಸೊ ಹಾಗಾಗಿ ಈ ಎರಡೂ ಹೇಳಿಕೆಗಳು ಸರಿಯಾಗಿರೋದ್ರಿಂದ ನಮ್ಮ ಉತ್ತರ ಯಾವ್ದಾಗತ್ತೆ ಅಂದ್ರೆ ಮೂರನೇ ಉತ್ತರ ಆಗತ್ತೆ, ಹೇಳಿಕೆ ಎ ಮತ್ತು ಬಿ ಎರಡೂ ಸರಿಯಾಗಿವೆ ಅಂತಕ್ಕಂಥ ಹೇಳಿಕೆ. ಸೊ ನೆಕ್ಸ್ಟ್ ಈ ಉತ್ತರ ಯಾಕೆ ಸರಿಯಾಗತ್ತೆ ಅಂತಕ್ಕಂಥದ್ರ ಬಗ್ಗೆ ನಾನು ನಿಮಗೆ ಇಲ್ಲಿ ಪರಿಹಾರವನ್ನು ಒದಗಿಸಿದ್ದೇನೆ. ಸೊ ಉತ್ತರ ಎ ಮತ್ತು ಬಿ ಎರಡೂ ಸರಿ. ಇತ್ತೀಚೆಗೆ Stockholm International Peace Research Institute ಜಾಗತಿಕವಾಗಿ ಅತಿ ಹೆಚ್ಚು ಶಸ್ತ್ರಾಸ್ತ್ರಗಳನ್ನು ಆಮದು ಮಾಡಿಕೊಳ್ಳುವ ದೇಶಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಅದರಲ್ಲಿ ಸೌದಿ ಅರೇಬಿಯಾ ದೇಶವು ಮೊದಲನೇ ಸ್ಥಾನವನ್ನು ಹೊಂದಿದರೆ ಭಾರತ ದೇಶವು ಎರಡನೇ ಸ್ಥಾನವನ್ನು ಪಡೆದುಕೊಂಡಿದೆ ಅಂತಕ್ಕಂಥ ಇಲ್ಲಿ ಪರಿಹಾರವನ್ನು ಏನು ಕೊಟ್ಟಿದ್ದೇನೆ. ಸೊ ಈ ಪರಿಹಾರವನ್ನ ಯಾಕೆ ಕೊಟ್ಟಿರ್ತೇನೆ ಅಂತಂದ್ರೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿರ್ತಕ್ಕಂಥ ಉತ್ತರ ಅದೇ ಯಾಕೆ ಸರಿಯಾಗತ್ತೆ ಅಂತಕ್ಕಂಥದ್ದಕ್ಕೆ ಇದು ಪರಿಹಾರ ಆಗಿರುತ್ತೆ. ಸೊ ನೆಕ್ಸ್ಟ್ ಎರಡನೇ ಕ್ವಶನ್ ಅನ್ನ ನೋಡೋಣ. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ಭಾರತ ದೇಶವು ಅತಿ ಹೆಚ್ಚು ಶಸ್ತ್ರಾಸ್ತ್ರಗಳನ್ನು ಈ ಕೆಳಗಿನ ಯಾವ ರಾಷ್ಟ್ರದಿಂದ ಆಮದು ಮಾಡಿಕೊಂಡಿದೆ ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಭಾರತ ದೇಶ ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನೆಂಟರವರೆಗೆ ಶೇಕಡ ಐವತ್ತೆಂಟರಷ್ಟು ಪ್ರಮಾಣದಷ್ಟು ಶಸ್ತ್ರಾಸ್ತ್ರಗಳನ್ನ ರಷ್ಯಾ ದೇಶದಿಂದ ಆಮದು ಮಾಡಿಕೊಂಡಿದೆ. ಸೊ ಹಾಗಾಗಿ ನಮ್ಮ ಸರಿಯಾದ ಉತ್ತರ ಯಾವ್ದಾಗತ್ತೆ ಅಂತಂದ್ರೆ ಮೂರನೇ ಉತ್ತರ ರಷ್ಯಾ ಆಗತ್ತೆ. ಸೊ ಇದಕ್ಕೆ ಇದೇ ಉತ್ತರ ಯಾಕೆ ಸರಿಯಾಗತ್ತೆ ಅಂತಕ್ಕಂಥದ್ದಕ್ಕೆ ನಾನು ಇಲ್ಲಿ ಪರಿಹಾರವನ್ನು ಕೂಡ ನಿಮಗೆ ಕೊಟ್ಟಿದ್ದೇನೆ. ಸೊ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಹದಿನೆಂಟರವರೆಗಿನ ಅವಧಿಯಲ್ಲಿ ಭಾರತ ದೇಶವು ರಷ್ಯಾ ದೇಶ ಒಂದರಿಂದಲೇ ಶೇಕಡ ಐವತ್ತೆಂಟರಷ್ಟು ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನ ಆಮದು ಮಾಡಿಕೊಂಡಿದೆ. ಆಮೇಲೆ ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಹದಿಮೂರರವರೆಗಿನ ಅವಧಿಯಲ್ಲಿ ಈ ಪ್ರಮಾಣವು ಶೇಕಡ ಎಪ್ಪತ್ತಾರರಷ್ಟಿತ್ತು. ಆದರೂ ರಷ್ಯಾ ದೇಶದಿಂದ ಆಮದು ಮಾಡಿಕೊಂಡ ಪ್ರಮಾಣ ಈಗಲೂ ಕೂಡ ಅತಿ ಹೆಚ್ಚಾಗಿದೆ ಅಂತಕ್ಕಂಥ ಅಂಶವನ್ನು ನಾನು ಇಲ್ಲಿ ಪರಿಹಾರದಲ್ಲಿ ಕೊಟ್ಟಿದ್ದೇನೆ. ಸೊ ಈ ಪರಿಹಾರದಲ್ಲಿ ಇನ್ನೊಂದು ಅಂಶ ನೀವು ಗಮನಿಸಬೇಕು. ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಹದಿಮೂರರವರೆಗೆ ಭಾರತ ದೇಶ ರಷ್ಯಾದಿಂದ ಆಮದು ಮಾಡಿಕೊಂಡಿರ್ತಕ್ಕಂಥ ಪ್ರಮಾಣ ಶೇಕಡ ಎಪ್ಪತ್ತಾರರಷ್ಟಿತ್ತು. ಅಂತಂದ್ರೆ ಅದರ ಅರ್ಥ ಭಾರತ ಒಟ್ಟು ಶಸ್ತ್ರಾಸ್ತ್ರಗಳನ್ನು ಏನು ಆಮದು ಮಾಡಿಕೊಳ್ಳುತ್ತೋ ಅದರಲ್ಲಿ ಶೇಕಡ ಎಪ್ಪತ್ತಾರರಷ್ಟು ಕೇವಲ ರಷ್ಯಾದಿಂದ ಮಾತ್ರ ಪಡೆದುಕೊಂಡಿತ್ತು. ಸೊ ಈಗ ಅದು ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನೆಂಟರಲ್ಲಿ ಐವತ್ತೆಂಟರಷ್ಟು ಪ್ರಮಾಣಕ್ಕೆ ಇಳಿಕೆಯಾಗಿದೆ. ಆದರೂ ಕೂಡ ನಮ್ಮ ಪ್ರಮಾಣ ಇನ್ನೂ ಹೆಚ್ಚಾಗಿ ಯಾವ ರಾಷ್ಟ್ರದಲ್ಲಿ ನಾವು ಆಮದು ಮಾಡಿಕೊಳ್ತಾ ಇದ್ದೇವೆ ಅಂತಂದ್ರೆ ರಷ್ಯಾ ದೇಶದಿಂದಲೇನೆ ಆಮದು ಮಾಡಿಕೊಳ್ತಾ ಇದ್ದೇವೆ. ಯಾಕೆ ಈ ಪ್ರಮಾಣ ಕಡಿಮೆ ಆಗ್ತಾ ಇದೆ ಅಂತಂದ್ರೆ ಇತ್ತೀಚೆಗೆ ನಾವು ಶಸ್ತ್ರಾಸ್ತ್ರಗಳ ಆಮದು ಪ್ರಮಾಣವನ್ನ ಅಮೆರಿಕ ಮತ್ತು ಫ್ರಾನ್ಸ್ ಮತ್ತು ಇಸ್ರೇಲ್ ಕಡೆಗೆ ಹೆಚ್ಚು ನಾವು ಗಮನ ಹರಿಸ್ತಾ ಇರೋದ್ರಿಂದ ಈ ಪ್ರಮಾಣ ಇಲ್ಲಿ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಸೊ ಇದನ್ನು ಕೂಡ ನೀವು ಗಮನದಲ್ಲಿಟ್ಟು ನೋಡ್ಕೊಳ್ಳಿ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಸುಮಾರು ಒಂದು ನೂರ ನಲವತ್ತು ವರ್ಷಗಳಿಂದ ನಾಪತ್ತೆಯಾಗಿದ್ದ ವುಡ್ ಸ್ನೇಕ್ ಪ್ರಭೇದವನ್ನು ಇತ್ತೀಚೆಗೆ ವಿಜ್ಞಾನಿಗಳು ಪತ್ತೆ ಹಚ್ಚಿದ್ದಾರೆ. ಇದನ್ನು Journal of Bombay Natural History Society ತನ್ನ ಪ್ರಕಟಣೆಯಲ್ಲಿ ಫೆಬ್ರವರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಕಟಿಸಿದೆ. ಹಾಗಾದ್ರೆ ವುಡ್ ಸ್ನೇಕ್ ಯಾವ ಪ್ರದೇಶದ ಪ್ರಮುಖ ಸ್ಥಳೀಯ ಪ್ರಭೇದವಾಗಿದೆ ಅಂತಕ್ಕಂತ ಪ್ರಶ್ನೆ ಇದೆ. ಸೊ ಈ ವುಡ್ ಸ್ನೇಕ್ ಇತ್ತೀಚೆಗೆ ಪತ್ತೆಯಾಗಿದೆ ಅಂತಂದ್ರೆ ಒಂದು ನೂರ ನಲವತ್ತು ವರ್ಷಗಳ ಹಿಂದೆ ನಾವು ನೋಡಿರ್ತಕ್ಕಂತ ಈ ಒಂದು ವುಡ್ ಸ್ನೇಕ್ ಇಲ್ಲಿಯವರೆಗೆ ಪತ್ತೆ ಆಗಿರ್ಲಿಲ್ಲ. ಸೊ ಈಗ ಎರಡು ವರ್ಷ ನಿರಂತರವಾಗಿ ಸರ್ವೆ ಮಾಡಿ ವಿಜ್ಞಾನಿಗಳು ಅದನ್ನ ಪತ್ತೆ ಹಚ್ಚಿದ್ದಾರೆ. ಸೊ ಈ ಒಂದು ಪ್ರಭೇದ ಎಲ್ಲಿ ಕಂಡು ಬರುತ್ತೆ ಅಥವಾ ಯಾವ ಸ್ಥಳೀಯ ಪ್ರಭೇದ ಇದಾಗಿದೆ ಅಂತಂದ್ರೆ ಈ ತಮಿಳುನಾಡಿನಲ್ಲಿ ಕಂಡು ಬರ್ತಕ್ಕಂತ ಮೇಘಮಲೈ ಅರಣ್ಯ ಪ್ರದೇಶ ಅಂತ ಏನ್ ಕಂಡು ಬರುತ್ತೋ, ಸೊ ಈ ಮೇಘಮಲೈ ಅರಣ್ಯ ಪ್ರದೇಶದ ಸ್ಥಳೀಯ ಪ್ರದೇಶ ಸ್ಥಳೀಯ ಒಂದು ಪ್ರಭೇದ ಈ ವುಡ್ ಸ್ನೇಕ್ ಆಗಿರೋದ್ರಿಂದ ನಮ್ಮ ಸರಿಯಾದ ಉತ್ತರ ಯಾವ್ದಾಗತ್ತಂದ್ರೆ ಒಂದನೇ ಉತ್ತರ ಆಗತ್ತೆ, ಮೇಘಮಲೈ ಅರಣ್ಯ ಪ್ರದೇಶ. ಸೊ ಇಲ್ಲಿ ಕೆಳಗಡೆ ಕೆಲವೊಂದು ಕಡೆ ಈ ರೆಡ್ ಲೈನ್ಗಳು ಏನು ಬಂದಿವೆ, ಸೊ ಇದನ್ನ ದಯವಿಟ್ಟು ಯಾರು ಹೆಚ್ಚು ಗಮನ ಕೊಡಕ್ ಹೋಗ್ಬೇಡಿ. ಸೊ ಇವು ನಾವು ಫಾಂಟ್ ಅನ್ನ ಕ್ರಿಯೇಟ್ ಮಾಡುವಾಗ ಅಥವಾ ಟೈಪ್ ಮಾಡುವಾಗ ಆಕಸ್ಮಿಕವಾಗಿ ಬಂದಿರತಕ್ಕಂತ ರೆಡ್ ಲೈನ್ಗಳು, ನಾನೇನ್ ಇದನ್ನ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಎಲ್ಲೂ ಅಂಡರ್ಲೈನ್ ಮಾಡಿಲ್ಲ. ಸೊ ಸರಿಯಾದ ಉತ್ತರವನ್ನು ಹೇಳುವಾಗ ನಾನೇ ನಿಮಗೆ ಇಲ್ಲಿ ರೈಟ್ ಮಾರ್ಕ್ ಹಾಕಿ ತೋರಿಸ್ತೇನೆ. ಸೊ ಅದನ್ನು ಮಾತ್ರ ನೀವು ಗಮನ ಕೊಡಿ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಪರಿಹಾರವನ್ನು ಕೂಡ ನಾನು ಕೊಟ್ಟಿದ್ದೇನೆ. ಮೇಘಮಲೈ ಅರಣ್ಯ ಪ್ರದೇಶ ಅಂತಕ್ಕಂಥದ್ದು ಉತ್ತರ ಯಾಕಾಗತ್ತೆ ಅಂತಂದ್ರೆ, ಸೊ ವುಡ್ ಸ್ನೇಕ್ ಇದು ಸುಮಾರು ಒಂದು ನೂರ ನಲವತ್ತು ವರ್ಷಗಳಿಂದ ನಾಪತ್ತೆಯಾಗಿತ್ತು. ಇತ್ತೀಚೆಗೆ ವಿಜ್ಞಾನಿಗಳು ಇದನ್ನ ಪತ್ತೆ ಹಚ್ಚಿದ್ದಾರೆ. Journal of Bombay Natural History Society ಇದನ್ನ ಕುರಿತು ಪ್ರಕಟಣೆಯನ್ನ ಮಾಡಿದೆ ಅಂತಕ್ಕಂಥ ಅಂಶವನ್ನು ಕೂಡ ನಾನು ಇಲ್ಲಿ ಕೊಟ್ಟಿದ್ದೇನೆ. ಸೊ ನಿಮಗೆ ಇದೇ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ವುಡ್ ಸ್ನೇಕ್ ಏನು ನಾಪತ್ತೆಯಾಗಿತ್ತು, ಅದು ಪತ್ತೆಯಾಗಿದೆ, ಇದನ್ನ ಯಾವ ಒಂದು ಸಂಸ್ಥೆ ಪ್ರಕಟಣೆ ಮಾಡಿದೆ ಅಂತಕ್ಕಂಥದ್ದನ್ನ ಏನಾದ್ರೂ ಕೇಳಿದ್ರೆ, so Journal of Bombay Natural History Society ಅಂತಕ್ಕಂಥದ್ದು ಸೊ ಇದನ್ನ ಪ್ರಕಟಿಸಿದೆ ಅಂತಕ್ಕಂಥ ಉತ್ತರವನ್ನು ನೀವು ಕೊಡಬೇಕಾಗತ್ತೆ. ಸೊ ಕೆಳಗೆ ಇನ್ನಷ್ಟು ಅಂಶಗಳನ್ನ ಕೊಟ್ಟಿದ್ದೇನೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನಾರರವರೆಗೆ ನಡೆದಿರ್ತಕ್ಕಂಥ ಸುದೀರ್ಘ ಸರ್ವೇಕ್ಷಣೆಯಲ್ಲಿ ಈ ಪ್ರಭೇದವನ್ನ ಪತ್ತೆ ಹಚ್ಚಲಾಗಿದೆ. ಈ ಮೇಘಮಲೈ ಅರಣ್ಯ ಪ್ರದೇಶ ಅಂತಕ್ಕಂಥದ್ದು ಇದು ತಮಿಳುನಾಡಿನಲ್ಲಿ ಕಂಡು ಬರುತ್ತೆ ಅಂತಕ್ಕಂಥ ಅಂಶವನ್ನು ಕೂಡ ನಾನು ಇಲ್ಲಿ ಕೊಟ್ಟಿದ್ದೇನೆ. ಸೊ ಈ ಮೇಘಮಲೈ ಅರಣ್ಯ ಪ್ರದೇಶ ಯಾವ ರಾಜ್ಯದಲ್ಲಿ ಕಂಡು ಬರುತ್ತೆ ಅಂತಕ್ಕಂಥ ಪ್ರಶ್ನೆ ನಿಮ್ಗೆ ಏನಾದ್ರೂ ಬಂದ್ರೆ ಅದು ತಮಿಳುನಾಡಿನಲ್ಲಿ ಕಂಡು ಬರುತ್ತೆ ಅಂತಕ್ಕಂಥ ಅಂಶವನ್ನು ಕೂಡ ನೀವು ಇದರಲ್ಲಿ ಅರ್ಥ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ.
ಸೊ ನಾಲ್ಕನೇ ಕ್ವಶನ್, ಕೇಂದ್ರ ಸರ್ಕಾರವು ಆರ್ಥಿಕವಾಗಿ ಹಿಂದುಳಿದವರಿಗೆ ಮೀಸಲಾತಿಯನ್ನು ನೀಡುತ್ತಿರುವುದರ ಕುರಿತು ಈ ಕೆಳಗಿನವುಗಳಲ್ಲಿ ಸರಿಯಾದ ಹೇಳಿಕೆಗಳನ್ನ ಗುರುತಿಸಿ ಅಂತಕ್ಕಂತ ಪ್ರಶ್ನೆ ಇದೆ. ಸೊ ಇದಕ್ಕೆ ನಾನು ಎರಡು ಹೇಳಿಕೆಗಳನ್ನ ಕೊಟ್ಟಿದ್ದೇನೆ. ಸಂವಿಧಾನದ ತಿದ್ದುಪಡಿ ಮಸೂದೆ ಒಂದು ನೂರ ಮೂರರ ಪ್ರಕಾರ ಆರ್ಥಿಕವಾಗಿ ಹಿಂದುಳಿದಿರುವ ಸಾಮಾನ್ಯ ವರ್ಗದ ಅಭ್ಯರ್ಥಿ ಅಭ್ಯರ್ಥಿಗಳಿಗೂ ಕೂಡ ಶೇಕಡ ಹತ್ತರಷ್ಟು ಮೀಸಲಾತಿ ಒದಗಿಸಲು ಅವಕಾಶವಿದೆ ಅಂತಕ್ಕಂತ ಒಂದು ಹೇಳಿಕೆಯನ್ನು ಇಲ್ಲಿ ಏನು ಕೊಟ್ಟಿದ್ದೇನೆ. ಸೊ ಇದು ತಪ್ಪಾಗಿದೆ. ಸೊ ಆಕ್ಚುಲಿ ಇದು ಸಂವಿಧಾನದ ತಿದ್ದುಪಡಿ ಮಸೂದೆ ಒಂದು ನೂರ ಮೂರಲ್ಲ, ಸಂವಿಧಾನದ ತಿದ್ದುಪಡಿ ಕಾಯ್ದೆ ಒಂದು ನೂರ ಮೂರು. ಸೊ ಇದು ಮಸೂದೆಯಾಗಿ ಒಂದು ನೂರ ಇಪ್ಪತ್ತ ನಾಲ್ಕನೆಯ ತಿದ್ದುಪಡಿ ಮಸೂದೆಯಾಗಿ ಮಂಡನೆಯಾಗಿತ್ತು. ಸೊ ನೆಕ್ಸ್ಟ್ ರಾಷ್ಟ್ರಪತಿಗಳಿಂದ ಸಹಿ ಪಡೆದುಕೊಂಡ ಮೇಲೆ ಇದು ಒಂದು ನೂರ ಮೂರನೇ ತಿದ್ದುಪಡಿ ಕಾಯ್ದೆಯಾಗಿ ಪರಿವರ್ತನೆ ಆಯಿತು. ಸೊ ನಾನಿಲ್ಲಿ ಒಂದು ನೂರ ಮೂರನೇ ಕಾಯ್ದೆ ಅಂತ ಬರೆಯೋದ್ರ ಬದಲಾಗಿ ಸಂವಿಧಾನದ ತಿದ್ದುಪಡಿ ಮಸೂದೆ ಅಂತ ಬರೆದಿರೋ ಕಾರಣಕ್ಕೋಸ್ಕರ ಇದು ತಪ್ಪಾಗತ್ತೆ ಒಂದನೇ ಹೇಳಿಕೆ. ಸೊ ಬಿ ಹೇಳಿ ಬಿ ಹೇಳಿಕೆಯನ್ನ ನೋಡೋಣ. ಈ ತಿದ್ದುಪಡಿ ಕಾಯ್ದೆಯಿಂದ ಸಂವಿಧಾನದ ವಿಧಿ ಹದಿನೈದು ಮತ್ತು ಹದಿನಾರಕ್ಕೆ ತಿದ್ದುಪಡಿ ತರಲಾಗಿದ್ದು, ಸುಪ್ರೀಂ ಕೋರ್ಟ್ ನಲ್ಲಿ ತಹಸೀನ್ ಪೂನಾವಾಲಾ ಎನ್ನುವರು ಇದನ್ನು ಪ್ರಶ್ನಿಸಿ ಪ್ರಕರಣವನ್ನು ದಾಖಲಿಸಿದ್ದಾರೆ ಅಂತಕ್ಕಂಥ ಒಂದು ಹೇಳಿಕೆ ಇದೆ. ಸೊ ಈ ಹೇಳಿಕೆ ಸರಿಯಾಗಿದೆ. ಸೊ ಆ ಕಾರಣಕ್ಕೋಸ್ಕರ ನಮ್ಮ ಉತ್ತರ ಯಾವ್ದಾಗತ್ತೆ ಅಂತಂದ್ರೆ ನಾಲ್ಕನೇ ಉತ್ತರ ಆಗತ್ತೆ, ಬಿ ಮಾತ್ರ ಸರಿಯಾಗಿದೆ ಅಂತಕ್ಕಂಥದ್ದು. ಸೊ ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪರಿಹಾರವನ್ನು ನಾನು ಇಲ್ಲಿ ಕೊಟ್ಟಿದ್ದೇನೆ. ಸಾಮಾನ್ಯ ವರ್ಗದವರಿಗೆ ಶೇಕಡ ಹತ್ತರಷ್ಟು ಮೀಸಲಾತಿಯನ್ನು ಒದಗಿಸುವುದು ಸಂವಿಧಾನದ ಒಂದು ನೂರ ಇಪ್ಪತ್ನಾಲ್ಕನೇ ತಿದ್ದುಪಡಿ ಮಸೂದೆ ಆಗಿದ್ದು, ಒಂದು ನೂರ ಮೂರನೇ ತಿದ್ದುಪಡಿ ಕಾಯ್ದೆ ಆಗಿದೆ. ಇದರಿಂದ ಸಂವಿಧಾನದ ವಿಧಿ ಹದಿನೈದು ಮತ್ತು ಹದಿನಾರು ಆರ್ಥಿಕವಾಗಿ ಹಿಂದುಳಿದವರಿಗೆ ಮೀಸಲಾತಿ ಎನ್ನುವ ಅಂಶವನ್ನ ಈ ವಿಧಿಗಳಲ್ಲಿ ಸೇರ್ಪಡೆ ಮಾಡಲಾಗಿದೆ. ಸೊ ಇದನ್ನು ಪ್ರಶ್ನಿಸಿ ಸಾಮಾಜಿಕ ಕಾರ್ಯಕರ್ತ ತಹಸೀನ್ ಪೂನಾವಾಲಾ ಅಂತಕ್ಕಂಥವರು ಸುಪ್ರೀಂ ಕೋರ್ಟಿನ ಮೆಟ್ಟಲು ಏರಿದ್ದಾರೆ ಅಂತಕ್ಕಂಥ ಅಂಶವನ್ನು ನಾನು ಇಲ್ಲಿ ಕೊಟ್ಟಿದ್ದೇನೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಬೇರೆ ಪ್ರಶ್ನೆಯನ್ನ ಕೇಳಿದ್ರು ಕೂಡ ನೀವು ಇದಕ್ಕೆ ಉತ್ತರ ಹಾಕೋದಕ್ಕೆ ಸಮರ್ಥರಾಗ್ತೀರಿ. ಯಾಕಂತಂದ್ರೆ ಇದು ಯಾವ ತಿದ್ದುಪಡಿ ಮಸೂದೆ ಅಂತ ನಿಮ್ಗೆ ಏನಾದ್ರೂ ಕೇಳಿದ್ರೆ ಒಂದು ನೂರ ಇಪ್ಪತ್ನಾಲ್ಕನೇ ತಿದ್ದುಪಡಿ ಮಸೂದೆ. ಆಮೇಲೆ ಯಾವ ತಿದ್ದುಪಡಿ ಕಾಯ್ದೆ ಅಂತ ನಿಮ್ಗೆ ಏನಾದ್ರೂ ಪ್ರಶ್ನೆ ಬಂದ್ರೆ ಒಂದು ನೂರ ಮೂರನೇ ತಿದ್ದುಪಡಿ ಕಾಯ್ದೆ ಅಂತಕ್ಕಂಥದನ್ನ ನೆನ್ಪಿಟ್ಕೊಳ್ಳಿ. ಆಮೇಲೆ ಸಂವಿಧಾನದ ಯಾವ ವಿಧಿಗಳನ್ನ ಈ ಒಂದು ತಿದ್ದುಪಡಿ ಕಾಯ್ದೆಯ ಮೂಲಕ ತಿದ್ದುಪಡಿ ಮಾಡಲಾಯಿತು ಅಂತ ಪ್ರಶ್ನೆ ಬಂದ್ರೆ ಸಂವಿಧಾನದ ವಿಧಿ ಹದಿನೈದು ಮತ್ತು ಹದಿನಾರರಲ್ಲಿ ತಿದ್ದುಪಡಿ ಮಾಡಲಾಗತ್ತೆ. ಆಮೇಲೆ ಯಾವ ವಿಷಯವನ್ನ ಅಲ್ಲಿ ಸೇರ್ಪಡೆ ಮಾಡಲಾಯಿತು ಅಂತಂದ್ರೆ ಆರ್ಥಿಕವಾಗಿ ಹಿಂದುಳಿದವರಿಗೆ ನ್ಯಾಯವನ್ನು ಒದಗಿಸಿಕೊಡ್ತಕ್ಕಂತ ಒಂದು ಪಾಯಿಂಟ್ ಅನ್ನು ಅಲ್ಲಿ ಸೇರ್ಪಡೆ ಮಾಡಲಾಗಿದ್ದಾರೆ. ಸೊ ಅದನ್ನು ಕೂಡ ನೀವು ನೆನಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಭಾರತ ಮತ್ತು ಪಾಕಿಸ್ತಾನಗಳು ಸಿಂಧೂ ನದಿ ನೀರು ಒಪ್ಪಂದಕ್ಕೆ ಸಹಿ ಹಾಕಿದ ದಿನ ಯಾವುದು ಅಂತಕ್ಕಂತ ಪ್ರಶ್ನೆ ಇದೆ. ಸೊ ಉತ್ತರಗಳಲ್ಲಿ ಹತ್ತೊಂಬತ್ತು ಎಂಟು ಹತ್ತೊಂಬತ್ ನೂರ ಅರವತ್ತು, ಹತ್ತೊಂಬತ್ತು ಒಂಬತ್ತು ಹತ್ತೊಂಬತ್ ನೂರ ಅರವತ್ತು, ಆಮೇಲೆ ಇಪ್ಪತ್ತೊಂಬತ್ತು ಎಂಟು ಹತ್ತೊಂಬತ್ ನೂರ ಅರವತ್ತು ಮತ್ತು ಇಪ್ಪತ್ತೊಂಬತ್ತು ಒಂಬತ್ತು ಹತ್ತೊಂಬತ್ ನೂರ ಅರವತ್ತು ಅಂತಕ್ಕಂತ ನಾಲ್ಕು ಉತ್ತರಗಳನ್ನ ಕೊಟ್ಟಿದ್ದೇನೆ. ಸೊ ಭಾರತ ಮತ್ತು ಪಾಕಿಸ್ತಾನಗಳು ಕರಾಚಿಯಲ್ಲಿ ಈ ಒಪ್ಪಂದಕ್ಕೆ ಸಹಿ ಹಾಕಿರ್ತಕ್ಕಂಥ ದಿನ ಯಾವುದು ಅಂತಂದ್ರೆ ಸೆಪ್ಟೆಂಬರ್ ಹತ್ತೊಂಬತ್ತು ಹತ್ತೊಂಬತ್ ನೂರ ಅರವತ್ತು. ಸೊ ಆ ಕಾರಣಕ್ಕೋಸ್ಕರ ನಮ್ಮ ಉತ್ತರ ಯಾವ್ದು ಸರಿ ಆಗತ್ತೆ ಅಂದ್ರೆ ಎರಡನೇ ಉತ್ತರ ಆಗತ್ತೆ, ಹತ್ತೊಂಬತ್ತು ಒಂಬತ್ತು ಹತ್ತೊಂಬತ್ ನೂರ ಅರವತ್ತು ಆಗತ್ತೆ. ಸೊ ಇದಕ್ಕೆ ನಾನು ಇಲ್ಲಿ ಪರಿಹಾರವನ್ನು ಕೂಡ ಕೊಟ್ಟಿದ್ದೇನೆ. ಸಿಂಧೂ ನದಿ ನೀರು ಒಪ್ಪಂದಕ್ಕೆ ಸೆಪ್ಟೆಂಬರ್ ಹತ್ತೊಂಬತ್ತು ಹತ್ತೊಂಬತ್ ನೂರ ಅರವತ್ತರಂದು ಭಾರತ ಮತ್ತು ಪಾಕಿಸ್ತಾನಗಳು ಕರಾಚಿಯಲ್ಲಿ ಸಹಿ ಹಾಕಿದ್ವು. ಅವತ್ತಿನ ನಮ್ಮ ಭಾರತದ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಮತ್ತು ಪಾಕಿಸ್ತಾನದ ಅಂದಿನ ಅಧ್ಯಕ್ಷ ಮೊಹಮ್ಮದ್ ಅಯೂಬ್ ಖಾನ್ ಇಬ್ರು ಕೂಡ ಸಹಿ ಹಾಕಿದ್ರು ಅಂತಕ್ಕಂಥ ಅಂಶವನ್ನು ಇಲ್ಲಿ ನಾನು ಕೊಟ್ಟಿದ್ದೇನೆ. ಸೊ ನಿಮಗೆ ಪ್ರಶ್ನೆಯಲ್ಲಿ ಆ ಆ ಸಂದರ್ಭದಲ್ಲಿ ಪಾಕಿಸ್ತಾನದ ಅಧ್ಯಕ್ಷರು ಯಾರಿದ್ರು ಅಂತಕ್ಕಂಥ ಪ್ರಶ್ನೆ ಬಂದ್ರು ಅದಕ್ಕೆ ಇಲ್ಲಿ ಉತ್ತರ ಸಿಗತ್ತೆ. ಆಮೇಲೆ ಯಾವ ದಿನದಂದು ಅಂತ ಕೇಳಿದ್ರು ನಿಮಗೆ ಉತ್ತರ ಸಿಗತ್ತೆ. ಆಮೇಲೆ ಯಾವ ಸ್ಥಳದಲ್ಲಿ ಆ ಸಹಿ ಒಪ್ಪಂದಕ್ಕೆ ಸಹಿ ಹಾಕಲಾಗಿತ್ತು ಅಂತಕ್ಕಂಥದ್ದನ್ನ ಪ್ರಶ್ನೆ ಕೇಳಿದ್ರು ಇದಕ್ಕೆ ನಿಮಗೆ ಇಲ್ಲಿ ಉತ್ತರ ಸಿಗತ್ತೆ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಆರನೇ ಕ್ವಶನ್, ಭಾರತ ಮತ್ತು ಪಾಕಿಸ್ತಾನಗಳ ಮಧ್ಯೆ ನಡೆದ ಸಿಂಧೂ ನದಿ ನೀರು ಒಪ್ಪಂದದಲ್ಲಿ ಮಧ್ಯಸ್ಥಿಕೆ ವಹಿಸಿದ್ದ ಅಂತಾರಾಷ್ಟ್ರೀಯ ಸಂಸ್ಥೆ ಯಾವುದು ಅಂತಕ್ಕಂಥ ಪ್ರಶ್ನೆಯನ್ನ ನಾನಿಲ್ಲಿ ಕೇಳಿದ್ದೇನೆ. ಸೊ ಬಹುತೇಕರು ಇಂಥ ಪ್ರಶ್ನೆಯನ್ನ ಕೇಳಿದಾಗ ಇದೊಂದು ಕಾನೂನಿನ ವಿಷಯ ಆಗಿರೋದ್ರಿಂದ ಅಂತಾರಾಷ್ಟ್ರೀಯ ನ್ಯಾಯಾಲಯ ಅಂತ ನೀವು ಉತ್ತರ ಹಾಕ್ಬಿಡ್ತೀರಿ. ಸೊ ಅದು ರಾಂಗ್ ಆಗತ್ತೆ. ಸೊ ಇಲ್ಲಿ ಈ ಒಂದು ಭಾರತ ಮತ್ತು ಪಾಕಿಸ್ತಾನಗಳ ಮಧ್ಯೆ ನಡೆದಿರ್ತಕ್ಕಂಥ ಒಪ್ಪಂದದ ಸಂದರ್ಭದಲ್ಲಿ ಮಧ್ಯಸ್ಥಿಕೆ ವಹಿಸಿರ್ತಕ್ಕಂಥ ಸಂಸ್ಥೆ ವಿಶ್ವ ಬ್ಯಾಂಕ್ ಆಗಿರೋದ್ರಿಂದ ಸರಿಯಾದ ಉತ್ತರ ನಾಲ್ಕನೇ ಉತ್ತರ ಆಗತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಾನು ಇಲ್ಲಿ ಪರಿಹಾರವನ್ನು ಕೂಡ ಕೊಟ್ಟಿದ್ದೇನೆ. ಭಾರತ ಮತ್ತು ಪಾಕಿಸ್ತಾನಗಳ ಮಧ್ಯೆ ನಡೆದ ಸಿಂಧೂ ನದಿ ನೀರು ಒಪ್ಪಂದಕ್ಕೆ ಎರಡು ದೇಶಗಳು ಸಹಿ ಹಾಕಿರೋ ಸಂದರ್ಭದಲ್ಲಿ ವಿಶ್ವ ಬ್ಯಾಂಕ್ ಮಧ್ಯಸ್ಥಿಕೆ ವಹಿಸಿತ್ತು ಅಂತಕ್ಕಂಥದ್ದನ್ನು ಕೂಡ ನಾನು ಇಲ್ಲಿ ಪರಿಹಾರದಲ್ಲಿ ಕೊಟ್ಟಿದ್ದೇನೆ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಭಾರತ ಮತ್ತು ಪಾಕಿಸ್ತಾನಗಳು ಸಿಂಧೂ ನದಿ ನೀರು ಒಪ್ಪಂದಕ್ಕೆ ಸಹಿ ಹಾಕಿದ ನಂತರ ಭಾರತವು ಈ ಕೆಳಗಿನ ಯಾವ ನದಿಗಳ ಮೇಲೆ ನದಿ ನೀರು ಹಂಚಿಕೆ ಮಾಡ್ತಕ್ಕಂಥ ಅಧಿಕಾರವನ್ನ ಪಡೆದುಕೊಂಡಿತ್ತು ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಇಲ್ಲಿ ಸರಿಯಾದ ಉತ್ತರ ಆಗತ್ತೆ ಯಾವ್ದಾಗತ್ತೆ ಅಂತಂದ್ರೆ ಬಿಯಾಸ್, ರಾವಿ ಮತ್ತು ಸತ್ಲಜ್, ಅಂದ್ರೆ ಬಿ, ಸಿ ಮತ್ತು ಇ ಈ ಮೂರು ನದಿಗಳ ನದಿ ನೀರಿನ ಹಂಚಿಕೆ ಅಧಿಕಾರವನ್ನ ಭಾರತ ಪಡೆದುಕೊಳ್ಳುತ್ತೆ. ಆಮೇಲೆ ಚಿನಾಬ್, ಜೀಲಂ ಮತ್ತು ಸಿಂಧು ನದಿಗಳ ನದಿ ನೀರಿನ ಹಂಚಿಕೆಯನ್ನ ಅಧಿಕಾರವನ್ನ ಪಾಕಿಸ್ತಾನ ಪಡೆದುಕೊಳ್ಳುತ್ತೆ. ಸೊ ಹಾಗಾಗಿ ನಮ್ಮ ಸರಿಯಾದ ಉತ್ತರ ಮೂರನೇದು ಬಿ ಮತ್ತು ಸಿ ಮತ್ತು ಇ ಆಗತ್ತೆ. ಸೊ ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪರಿಹಾರವನ್ನು ನಾನು ಇಲ್ಲಿ ಕೊಟ್ಟಿದ್ದೇನೆ. ಹತ್ತೊಂಬತ್ ನೂರ ಅರವತ್ತರಲ್ಲಿ ಭಾರತ ಮತ್ತು ಪಾಕಿಸ್ತಾನಗಳ ಮಧ್ಯೆ ನಡೆದ ಸಿಂಧೂ ನದಿ ನೀರು ಒಪ್ಪಂದದ ಪ್ರಕಾರ ಬಿಯಾಸ್, ರಾವಿ, ಸತ್ಲಜ್ ನದಿ ನೀರುಗಳ ಹಂಚಿಕೆ ಅಧಿಕಾರವನ್ನು ಭಾರತ ಪಡೆದುಕೊಂಡಿತ್ತು. ಜೀಲಂ, ಚಿನಾಬ್ ಮತ್ತು ಸಂಧಿ ಸಿಂಧೂ ನದಿ ನೀರುಗಳ ಹಂಚಿಕೆ ಅಧಿಕಾರವನ್ನ ಪಾಕಿಸ್ತಾನ ಪಡೆದುಕೊಂಡಿತ್ತು ಅಂತಕ್ಕಂಥ ಪಾಯಿಂಟ್ ಅನ್ನು ನಾನು ಇಲ್ಲಿ ಕೊಟ್ಟಿದ್ದೇನೆ. ಸೊ ಬಹುತೇಕವಾಗಿ I A S ಮತ್ತು KAS ನಲ್ಲಿ ಮೋಸ್ಟ್ ಆಗಿ ಕೇಳತಕ್ಕಂಥ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದಾಗಿರೋದ್ರಿಂದ ಸೊ ಚೆನ್ನಾಗಿ ಇದನ್ನ ನೆನ್ಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ಕ್ವಶನ್ ಮತ್ತು ಲಾಸ್ಟ್ ಕ್ವಶನ್ ಎಂಟನೇ ಕ್ವಶನ್, ಏರ್ಟೆಲ್ ಕಂಪನಿಯ ಅಂಗಸಂಸ್ಥೆಯಾದ Nettel Infrastructure Investments Limited Bharti infra Infratel ಸಂಸ್ಥೆಯಿಂದ ಎಷ್ಟು ಪ್ರಮಾಣದ ಷೇರುಗಳನ್ನ ಇತ್ತೀಚೆಗೆ ಖರೀದಿ ಮಾಡಿಕೊಂಡಿದೆ ಅಂತಕ್ಕಂತ ಒಂದು ಪ್ರಶ್ನೆ ಇದೆ. ಸೊ ಏರ್ಟೆಲ್ ಕಂಪನಿಯ ಅಂಗಸಂಸ್ಥೆ ಆಗಿರ್ತಕ್ಕಂಥ ನೆಟಲ್ ಇನ್ಫ್ರಾಸ್ಟ್ರಕ್ಚರ್ ಇನ್ವೆಸ್ಟ್ಮೆಂಟ್ ಲಿಮಿಟೆಡ್ ಇದು ಭಾರತಿ ಇನ್ಫ್ರಾಟೆಲ್ ಸಂಸ್ಥೆಯಿಂದ ಮೂವತ್ತೆರಡರಷ್ಟು ಅಂದ್ರೆ ಶೇಕಡಾ ಮೂವತ್ತೆರಡರಷ್ಟು ಷೇರುಗಳನ್ನ ಖರೀದಿ ಮಾಡಿದೆ. ಸೊ ಹಾಗಾಗಿ ನಮ್ಮ ಸರಿಯಾದ ಉತ್ತರ ಯಾವ್ದಾಗತ್ತೆ ಅಂದ್ರೆ ನಾಲ್ಕನೇ ಉತ್ತರ ಆಗತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪರಿಹಾರವನ್ನು ಕೂಡ ನಾನು ಇಲ್ಲಿ ಕೊಟ್ಟಿದ್ದೇನೆ. ಸೊ ನೆಟಲ್ ಇನ್ಫ್ರಾಸ್ಟ್ರಕ್ಚರ್ ಅಂತಂದ್ರೆ ಈ ಏರ್ಟೆಲ್ ಭಾರತೀಯ ಕಂಪನಿ ಏನಿದೆ, ಇದು ಇದರ ಅಂಗಸಂಸ್ಥೆ ಆಗಿರ್ತಕ್ಕಂಥ ನೆಟಲ್ ಇನ್ಫ್ರಾಸ್ಟ್ರಕ್ಚರ್ ಇನ್ವೆಸ್ಟ್ಮೆಂಟ್ ಲಿಮಿಟೆಡ್ ಏನಿದೆ, ಸೊ ಇದು ಭಾರತಿ ಇನ್ಫ್ರಾಟೆಲ್ ಅಂತಕ್ಕಂಥ ಮತ್ತೊಂದು ಸಂಸ್ಥೆಯಿಂದ ಒಟ್ಟು ಶೇಕಡ ಮೂವತ್ತೆರಡರಷ್ಟು ಷೇರುಗಳನ್ನ ಖರೀದಿ ಮಾಡಿದೆ ಅಂತಕ್ಕಂಥ ಅಂಶವನ್ನ ಸೊ ಇಲ್ಲಿ ನಿಮಗೆ ನಾನು ಪರಿಹಾರದಲ್ಲಿ ಕೂಡ ಹೇಳಿದ್ದೇನೆ. ಸೊ ಇವೆಲ್ಲ ಅಂಶಗಳನ್ನು ನೀವು ಚೆನ್ನಾಗಿ ನೆನ್ಪಿಟ್ಕೊಂಡ್ರೆ ಬರ್ಲಿರ್ತಕ್ಕಂಥ ಎಕ್ಸಾಮಿನೇಷನ್ ಅಲ್ಲಿ ಯಾವುದೇ ಆಂಗಲ್ ನಲ್ಲಿ ನಿಮಗೆ ಪ್ರಶ್ನೆ ಕೇಳಿದ್ರು ಕೂಡ ಸರಿಯಾಗಿ ಉತ್ತರ ಹಾಕೋದಕ್ಕೆ ಸಾಧ್ಯವಾಗತ್ತೆ. ಸೊ ನಾನು ಕರೆಂಟ್ ಅಫೇರ್ಸ್ ಅನ್ನ ಜಾಸ್ತಿ ಯಾಕೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ ಅಂತಂದ್ರೆ, ಸೈನ್ಸ್ ಅಂಡ್ ಟೆಕ್ನಾಲಜಿ, ಜಿಯೋಗ್ರಫಿಗೆ ಸಂಬಂಧಪಟ್ಟಂತೆ ಬಹುತೇಕ ಸಬ್ಜೆಕ್ಟಿನ ಜಿ ಕೆ ಕ್ವಶನ್ಸ್ ಗಳನ್ನು ಕೂಡ ಕರೆಂಟ್ ಅಫೇರ್ಸ್ ಗೆ ಲಿಂಕ್ ಮಾಡಿ ಪ್ರಶ್ನೆಗಳನ್ನ ಕೇಳ್ತಕ್ಕಂಥ ಸಾಧ್ಯತೆ ಇತ್ತೀಚೆಗೆ ಹೆಚ್ಚಾಗಿರೋದ್ರಿಂದ ಸೊ ನಾನು ಜಾಸ್ತಿ ಕರೆಂಟ್ ಅಫೇರ್ಸ್ ಗಳನ್ನ ನಿಮಗೆ ಹೇಳ್ತಾ ಇದ್ದೇನೆ. ಸೊ ಇದರ ಜೊತೆಗೆ ನೆಕ್ಸ್ಟ್ ಬರ್ಲಿರ್ತಕ್ಕಂಥ ನಾಲ್ಕೈದು ದಿನಗಳಲ್ಲಿ ನಿಮಗೆ ಸಬ್ಜೆಕ್ಟ್ ವೈಸ್ ಎಕ್ಸ್ಪ್ಲನೇಷನ್ ಮತ್ತು ಆ ಸಬ್ಜೆಕ್ಟ್ ನಲ್ಲಿ ಟಾಪಿಕ್ ವೈಸ್ ಎಕ್ಸ್ಪ್ಲನೇಷನ್, ಆ ಟಾಪಿಕ್ ಮೇಲೆ ಬರ್ತಕ್ಕಂಥ ಇಂಪಾರ್ಟೆಂಟ್ ಕ್ವಶನ್ಸ್ ಮತ್ತು ಆನ್ಸರ್ಸ್, ಸೊ ಇದೇ ರೀತಿ ಅವುಗಳಿಗೆ ಪರಿಹಾರವನ್ನು ಒದಗಿಸ್ತಕ್ಕಂಥ ಹೊಸ ಕ್ಲಾಸ್ಗಳನ್ನ ಮತ್ತೆ ಸ್ಟಾರ್ಟ್ ಮಾಡ್ತೇನೆ. So till then wait for me. ನಾಳೆ ಮತ್ತೆ ನಾನು ಕರೆಂಟ್ ಅಫೇರ್ಸ್ ಗೆ ಸಂಬಂಧಪಟ್ಟಿರ್ತಕ್ಕಂಥ ಪಾರ್ಟ್ ಫೋರ್ ಅಂದ್ರೆ ಮಾರ್ಚ್ ಎರಡ್ ಸಾವಿರದ ಹತ್ತೊಂಬತ್ತರ ಕರೆಂಟ್ ಅಫೇರ್ಸ್ ನ ತೆಗೆದುಕೊಂಡು ನಿಮಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೇನೆ. So till then wait for me. Thank you, bye bye.